ಒಬ್ಬರ ಮಲ ಕೊಡುವುದು, ಫೀಕಲ್ ಟ್ರಾನ್ಸ್ಪ್ಲಾಂಟ್ ಅಂತ. ಅದನ್ನೇ ಈಗ ಒಂದು ಸ್ಟೆಪ್ ಮೇಲೆ ಹೋಗಿದ್ದಾರೆ ಅಮೆರಿಕದಲ್ಲಿ. ಅದರ ಹಳದಿ ಬಣ್ಣ ತೆಗೆದು ಅದನ್ನೇ ನೀರನ್ನು ಒಂದು ಕ್ಯಾಪ್ಸೂಲಲ್ಲಿ ಹಾಕ್ತಾರೆ. ಅದು ಪೂಪ್ ಕ್ಯಾಪ್ಸೂಲ್ ಅಂತ ಹೇಳೋದು, $5 ಅದಕ್ಕೆ. ನಿಮಗೇನಾದರೂ ಆರೋಗ್ಯ ಒಳ್ಳೇದಾಗಬೇಕಾದ್ರೆ ಒಂದು 2 ಕ್ಯಾಪ್ಸೂಲ್ ತಿಂದರೆ ಆಯ್ತು. ನಿಮಗೆಲ್ಲರಿಗೆ ನಾನು ಏನು ಹೇಳೋದಂದ್ರೆ ಭಾಳ ಸುಲಭ. ನಿಮಗೆ ಆರೋಗ್ಯದಲ್ಲಿ ಇರಬೇಕಾ, ಎಲ್ಲರನ್ನೂ ಪ್ರೀತಿ ಮಾಡಿ. ಅನಾರೋಗ್ಯದಲ್ಲಿರ್ಬೇಕಾ, ದ್ವೇಷ ಮಾಡಿ. ಈ ದ್ವೇಷದಷ್ಟು ದೊಡ್ಡ ಅನಾರೋಗ್ಯಕ್ಕೆ ಕಾರಣ ಬೇರೆ ಇಲ್ಲ. ಅದು ಆ ದ್ವೇಷವೇ ನಿಮ್ಮನ್ನು ಕೊಲ್ಲೋದು, ಆ ನೆಗೆಟಿವ್ ಥಾಟ್ಸೇ ನಿಮ್ಮನ್ನು ಕೊಲ್ಲೋದು. ಮತ್ತೆ ನೀವು ಸುಮ್ಮನೆ ಇದರಲ್ಲಿ ಕೊಲೆಸ್ಟ್ರಾಲ್ ಉಂಟು, ಇದು ಅಂಬಡೆ ಒಳ್ಳೇದಲ್ಲ, ಇದು ಪೂರಿ ಒಳ್ಳೇದಲ್ಲ, ಇದು ಸುಮ್ಮನೆ ಒಳ್ಳೇದಲ್ಲ ಅಂತ ಹೇಳಿಯೇ ಸಾಯ್ತೀರಿ ನೀವು, ಏನಾಗೋದಿಲ್ಲ. ಕೊಲೆಸ್ಟ್ರಾಲ್ ಉಂಟು. ಪ್ರೆಸಿಡೆಂಟ್ ಒಬಾಮಾಗೆ ಬೆಳಿಗ್ಗೆ 6 ಮೊಟ್ಟೆಯ ಆಮ್ಲೆಟ್ ಆಗಬೇಕು ಅವನ ಬ್ರೇಕ್ಫಾಸ್ಟಿಗೆ. ಎಷ್ಟು? 6 ಮೊಟ್ಟೆ, ಬಿಳಿಯಲ್ಲ, ಇಡೀ ಮೊಟ್ಟೆ. ನಿಮಗೆಲ್ಲ ಆಮ್ಲೆಟ್ ಮಾಡ್ತೀರಿ ಬಿಳಿದು, ಅದರಲ್ಲಿ ಏನೂ ಇಲ್ಲ, ಅದು ವಿಷ. ಅದು ಮೊಟ್ಟೆ ತಿನ್ಬೇಕಾ, ಇಡೀ ಮೊಟ್ಟೆ ತಿನ್ನಿ, ಇಲ್ಲಿ ತಿನ್ಬೇಡಿ. ಹಾಗಾಗಿ ಅದು ಇದು ತಿಂತೇನೆ ಅಂತ ಹೆದರುವುದ್ರಿಂದ ನೀವು ಸಾಯ್ತೀರಿ. ಹೆದರಬೇಡಿ, ಏನು ತಿನ್ನಿ. ಆದರೆ 2 ವಿಷಯ ಮಾಡಿ. ಒಂದು ಐಲಿಟ್ಸ್ ಕಪ್ಲೆಟ್ ಉಂಟು, I eat when I am hungry, I drink when I am thirsty, if heavens don't fall down I will certainly live till I die. ನಾನು ಹಸಿವಾದರೆ ಊಟ ಮಾಡ್ತೇನೆ, ಬಾಯಾರಿಕೆ ಆದರೆ ಕುಡಿತೇನೆ, ಆಕಾಶ ಕೆಳಗೆ ಬೀಳ್ದಿದ್ರೆ ಸಾಯುವವರೆಗೆ ಬದುಕ್ತೇನೆ ಅಂತ. ಮತ್ತೆ ಒಂದು ಹೇಳ್ತೇನೆ, ದಿವಸಾಗ್ಲೂ ಬೇಕಿದ್ರೆ ಡಾಕ್ಟರ್ ನೋಡಿ, ದಿವಸಾಗ್ಲೂ ಬೇಕಿದ್ರೆ ಮಾತ್ರೆ ತೆಕ್ಕೊಳ್ಳಿ, ಅಥವಾ ಅದರ ವಿಷಯವೇ ಆಲೋಚನೆ ಮಾಡಿ, ಚೆಕಪ್ ಎಲ್ಲ ಮಾಡಿಸಿ, ಒಂದು ದಿವಸ ಕೂಡ ಹೆಚ್ಚು ಬದುಕುದಿಲ್ಲ, ಅದು ಗ್ಯಾರಂಟಿ. ಬರ್ನಾಡ್ ಶಾ ಬಹಳ ಒಳ್ಳೇದು ಬರೀತಾನೆ ಡಾಕ್ಟರ್ಸ್ ಡಿಲೆಮಾದಲ್ಲಿ, never try to live here forever, you will never succeed ಅಂತ. ಅದರಿಂದ ಇದೆಲ್ಲ ಪ್ರಯತ್ನ ಯಾಕೆ ಅಂದರೆ ಸಾವು ಬೇಡ ಅಂತಲ್ಲ, ನಾನು ಸಾಯುವ ಪೇಷನ್ಸಿಗೆ ಹೇಳೋದು, ಯಾಕೆ ಹೆದರ್ತೀರ, ನೀವು ಭಾಳ ಒಳ್ಳೆಯವರು, ನಿಮಗೇನು, ನೀವು ಸತ್ತ ನಂತರ ಸ್ವರ್ಗಕ್ಕೆ ಹೋಗ್ಬೇಕಲ್ಲ, ಸಾಯೋದಿಲ್ಲ, ಸಾಯಲೇಬೇಕಲ್ವ. ಸೊ ನೀವು ಖಂಡಿತ ಸ್ವರ್ಗಕ್ಕೆ ಹೋಗ್ತೀರ, ಅಷ್ಟು ಒಳ್ಳೆಯವರು ನೀವು, ಯಾಕೆ ಮತ್ತೆ ಹೆದರಿಕೆ? ಅಲ್ಲಿ ಹೋದರೆ ದೇವರೊಟ್ಟಿಗೆ ಕೂತ್ಕೊಳ್ಳೋದು, ಅಲ್ಲಿ ಸ್ವಲ್ಪ ಫುಡ್ ಕಮ್ಮಿ ಅಂದರೆ ದೇವರು ಮತ್ತೆ ನೀವು ಮಾತ್ರ, ಏನಾದರೂ ಸ್ಯಾಂಡ್ವಿಚ್ ಸಿಕ್ಬೋದು ಅಷ್ಟೇ. ಸಂತೋಷ ಆಯಿತು. ಧರ್ಮ, ಅರ್ಥ, ಕಾಮ, ಮೋಕ್ಷ. ಎಲ್ಲಿಯಾದರೆ ದೇವರ ಲೆಕ್ಕ ಇಡುವುದರಲ್ಲಿ ಅವರ ಚಾರ್ಟರ್ಡ್ ಅಕೌಂಟೆಂಟ್ ಸ್ವಲ್ಪ ತಪ್ಪು ಮಾಡಿದ್ರೆ ನೀವು ನರಕಕ್ಕೂ ಹೋಗ್ಬೋದು. ಏನಂತೆ, ಅಲ್ಲಿ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ, ಮತ್ತೆ ಅಲ್ಲಿ ದೇವರು ಅಡಿಗೆಗೆ ತುಂಬ ಭಟ್ರನ್ನೆಲ್ಲ ಮಾಡಿದ್ದಾರೆ, ಒಳ್ಳೆ ಊಟ ಸಿಗ್ತದೆ. ಸೊ ಅಲ್ಲಿಯೂ ಸಂತೋಷ. ಹಾಗಿದ್ರೆ ಸಾಯ್ಬೇಕು ಅಂತಿಲ್ಲ, ಇಲ್ಲಿ ಏನಾದರೂ ಒಳ್ಳೇದು ಮಾಡಿ, ಹೋದಲ್ಲಿ ಕೂಡ ಒಳ್ಳೇದು ಮಾಡ್ತೀರಿ ಅಂತ. ಹಾಗೆ ಹೆದರಿಕೆಯಿಂದಲೇ ಜನ ಸಾಯುವುದು, ಹೆದರಿ ಸಾಯುವುದು. ಕಾಯಿಲೆ ಹೆದರಿಕೆ, ಕಾಯಿಲೆ ಬರ್ತದೆ, ಕಾಯಿಲೆ ಬರ್ತದೆ, ಕಾಯಿಲೆ ಬರ್ತದೆ, ಸಾಗ್ಲು ಎಣಿಸೋದು. ನನ್ನೊಬ್ಬಳು ನೇಬರ್ ಇದ್ದಾಳೆ, ಪ್ರತಿ ದಿವಸ ಬರೋದು, ಈಗಲ್ಲ ಒಂದು 25 ವರ್ಷದಿಂದ. ನನ್ನ ಗಂಡನಿಗೆ ಡಯಾಬಿಟಿಸ್ ಡಾಕ್ಟ್ರೆ, ನನಗೆ ಬರ್ತದ? ಅದೇ ಗಂಡನ ಮುಟ್ಬೇಡ, ಬಂದ್ರೆ ಬರ್ತದೆ.
ಹೇಳಿ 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 ಅವಳಿಗೇನಿರಲಿಲ್ಲ, ಮೊನ್ನೆ ಸಕ್ಕರೆ ಹೆಚ್ಚಾಗಿ. ಇಲ್ಲ ನೀವು ಬರುದಿಲ್ಲ ಅಂತ ಹೇಳಿದ್ರಲ್ಲ ಡಾಕ್ಟರ್, ನೋಡಿ ಈಗ ನನ್ನ ಅವಸ್ಥೆ, ನಾಳೆ ನೀನು ಸತ್ತೋಗುದಿಲ್ಲ, ಏನಾಗುದಿಲ್ಲ ನಿನಗೆ, ಹೆದರ್ಬೇಡ. ಇದು ಈ ಹೆದರುದು, ಆ ಹೆದರಿಕೆ ಒಂದು ಬಿಡಿ, ಮನಸ್ಸಿನ ಧೈರ್ಯ ಮಾಡ್ಕೊಳ್ಳಿ. ನಾನು ಇದ್ದಷ್ಟು ಕಾಲ ಬದುಕ್ತೇನೆ, ಇಷ್ಟರವರೆಗೆ ನಾನು ಸರಿ ಇದ್ದೇನೆ, ನಾಳೆ ಗೊತ್ತಿಲ್ಲ, ನಾಳೆ ಗೊತ್ತಿಲ್ಲ, ನಾಳೆ ಯಾರಿಗೂ ಗೊತ್ತಿಲ್ಲ, ನಾಳೆ ಏನಾಗುತ್ತೆ. ನಾನು ಯಾವಾಗಲೂ ಹೇಳುದು, ಸಂತೋಷ ಬೇಕಾ? 365 ಸಲ 2 ದಿವಸ ಮರ್ತು ಬಿಡಿ, 2 ದಿವಸಕ್ಕೆ ರಜೆ ಕೊಡಿ, ಬಾಕಿ ಉಳಿದ 363 ದಿವಸ ನಿಮ್ಗೆ ಸಂತೋಷ. ಆ 2 ದಿವಸ ಯಾವುದು? ನಾಳೆ ಮತ್ತೆ ನಿನ್ನೆ. ನೀವು ಮನೆಗೆ ಹೋಗಿ ಆಲೋಚನೆ ಮಾಡಿ, ನೀವು ಯಾಕೆ ಬರಿ ಮಾಡೋದು? ನಾನು ನಿನ್ನೆ ಹಾಗೆ ಮಾಡಬಾರ್ದಿತ್ತು, ನಾನು ಹೀಗೆ ಮಾಡಿದ್ರೆ ನನಗೆ ಲಾಭ ಹೆಚ್ಚು ಸಿಕ್ತಿತ್ತು, ನಿನ್ನೆ ಸತ್ತೋಯ್ತು, ಇವತ್ತೇನು ಮಾಡ್ಲಿಕ್ಕೆ ಉಂಟದ್ರ ವಿಷಯ, ಅದನ್ನೇ ಬರಿ ಮಾಡಿ ಸಾಯ್ತೀರಾ? ಅಥವಾ ನಾಳೆ ಏನಾಗ್ತದ, ನನ್ನ ಮಗನ ಪರೀಕ್ಷೆ ಬಂತು ಏನಾಗ್ತೋ, ಅದೆಲ್ಲ ಸತ್ತಿದ್ದೀರಿ. ಆ 2 ದಿವಸ ಬಿಡಿ, ಮತ್ತೆ ಸಂತೋಷ ಅಲ್ವಾ? ಸೊ ಮನಸ್ಸಿಗೆ ಸಂತೋಷ ಇರಲಿ. ಮನಸ್ಸು ಎಲ್ಲಿ ಉಂಟು? ಎಲ್ಲ ಕಡೆಯಲ್ಲಿ ಉಂಟು. ನಿಮ್ಮ ಮನಸ್ಸು ನನ್ನ ಮನಸ್ಸು ಒಂದೇ. ನಾನು ನಿಮ್ಮ ಮನಸ್ಸನ್ನು ಇನ್ಫ್ಲುಯೆನ್ಸ್ ಮಾಡ್ಬೋದು. ಅದಕ್ಕೆ ಹೇಳೋದು ಹಿಪ್ನೋಸಿಸ್ ಅಂತ. ನಾವು ಡಾಕ್ಟರ್ಗಳೆಲ್ಲ ಎಂತ ಮಾಡೋದು? ನಿಮ್ಮನ್ನು ಮಂಗ ಮಾಡೋದು. ನೀವು ನಮ್ಮ ಮೇಲೆ ಫೇತ್ ಇದ್ರೆ ನಾನು ಹೇಳಿದ್ದನ್ನು ನೀವು ನಂಬ್ತೀರಿ, ಸತ್ಯ ಅದು. ನಾನು ಹೇಳಿದ್ದು ಸಾಕು, ನಿಮ್ಮ ಕಾಯಿಲೆ ಗುಣ ಆಗ್ತದೆ. The most powerful two drugs mankind ever invented ಅಂತ ಬರೆದ ಯಾರು? ಆಲಿವರ್ ವೆಂಡೆಲ್ ಹೋಮ್ಸ್, ಒಬ್ಬ ಬಹಳ ದೊಡ್ಡ ಡಾಕ್ಟ್ರು. ಹಾರ್ವರ್ಡ್ನಲ್ಲಿ ಕಲ್ತ, ಹಾರ್ವರ್ಡ್ನಲ್ಲಿ ಡಾಕ್ಟರ್ ಆದ. ಕೊನೆಗೆ ಎಣಿಸಿದ ಡಾಕ್ಟರ್ ಕೆಲಸ ಒಳ್ಳೇದಲ್ಲ ಅಂತ ಬಿಟ್ಟು ಪದ್ಯ ಬರೀಲಿಕ್ಕೆ ಶುರು ಮಾಡಿದ. ಅವನು ಒಂದು ಒಳ್ಳೆ ಪದ್ಯ ಹೇಳ್ತಾನೆ, the two most powerful drugs mankind ever invented on this planet are the two kind words of a good doctor. Doctor ಒಳ್ಳೆಯವನಾಗಿರ್ಬೇಕು. ನಾನು ಯಾವಾಗಲೂ ನಮ್ಮ ಸ್ಟೂಡೆಂಟ್ಸ್ಗೆ ಹೇಳೋದು, ರಾಜನೇ ಗೊತ್ತುಂಟು, ನೀನು ಕಲ್ತ ನಿನ್ನ ಡಿಗ್ರಿ ಮುಖ್ಯ ಅಲ್ಲ, ನೀನು ಎಂಥ ಮನುಷ್ಯ ಅದು ಮುಖ್ಯ. ನಿನಗೆ ಪ್ರೀತಿ ಇರಬೇಕು, ನಿನಗೆ ಎಂಪತಿ ಇರಬೇಕು, ಸಿಂಪತಿ ಅಲ್ಲ. ಸಿಂಪತಿ ಎಲ್ರಿಗುಂಟು, ಓ ಪಾಪ ಅವನಿಗೆ ಸೀಕು ಅತ್ಲೆ ಹೋದವ ಬರ್ತದೆ. ಎಂಪತಿ ಅಂದರೆ ಅವನಿಗೆ ಸೀಕು ಅಂದರೆ ನಿಮಗೆ ಸೀಕು ಬಂದಷ್ಟು ನಿಮಗೆ ಕಷ್ಟ ಆಗಬೇಕು. ಅದಕ್ಕೆ ನೀವು ಏನಾದರೂ ಮಾಡಬೇಕು. ಅದಕ್ಕೆ ಡಾಕ್ಟ್ರಿಗೆ ಹೇಳೋದು, ಅದನ್ನು ನೀವು ಜೀವನದಲ್ಲಿ ಅಳವಡಿಸಿ, ಎಲ್ಲರನ್ನೂ ಪ್ರೀತಿ ಮಾಡಿ, ಸರ್ವಭೂತ ಪ್ರೀತಿ. ಎಲ್ಲರನ್ನೂ ಅಂದರೆ ಪ್ರಾಣಿ ಹಕ್ಕಿ ಎಲ್ರಿಗೂ ಪ್ರೀತಿ ಮಾಡಿ, ಅವುಗಳು ನಮ್ಮ ಹಾಗೆ ಅಲ್ವಾ? ಹಾಗಾಗಿ ಎಲ್ಲರನ್ನೂ ಪ್ರೀತಿ ಮಾಡಿದರೆ ಈ ಲೋಕದಲ್ಲಿ ಮನುಷ್ಯನಿಗೆ ಏನು ಕಷ್ಟ ಇಲ್ಲ. ಮತ್ತು ಕಾಯಿಲೆ ಎಲ್ಲ ಬರೋದು ಮನಸ್ಸಿನಿಂದ, ದೇಹಕ್ಕೆ ಕಾಯಿಲೆ ಬರೋದಲ್ಲ. ದೇಹ ಅಂದರೆ ಮನಸ್ಸೇ. ಈಗ ಕ್ವಾಂಟಮ್ ಫಿಸಿಕ್ಸ್ನಲ್ಲಿ ದೇಹಕ್ಕೆ ಮನಸ್ಸಿಗೆ ಏನು ವ್ಯತ್ಯಾಸ ಇಲ್ಲ, ಮ್ಯಾಟ್ರಿಗೂ ಎನರ್ಜಿಗೆ ಏನು ವ್ಯತ್ಯಾಸ ಇಲ್ಲ, ಶಕ್ತಿಗೂ ವಸ್ತುವಿಗೆ ಏನು ವ್ಯತ್ಯಾಸ ಇಲ್ಲ, ಅದು ಎರಡು ಒಂದೇ. ಅದಕ್ಕೆ ಎ ಡ್ಯುಯಾಲಿಟಿ ಅಂತ ಹೇಳೋದು, ಅದಕ್ಕೆ ಅದ್ವೈತ ಅಂತ ಹೇಳೋದು. ಆ ಅದ್ವೈತವನ್ನು ನಾವು ನೆನೆಸಿದ್ರೆ, ನಾವು ಸುಖದಲ್ಲಿದ್ದರೆ, ಬೇರೊಬ್ಬರು ಸುಖದಲ್ಲಿರಬೇಕು ಅಂತ ಎಣಿಸಿದರೆ, ಇನ್ನೊಬ್ರು ಹಾಳಾಗಬಾರ್ದು ಅಂತ ಎಣಿಸಿದರೆ ನಿಮ್ಗೆ ಏನಾಗೋದಿಲ್ಲ. ಇನ್ನೊಬ್ರು ಹಾಳಾಗಬಾರ್ದು ಹಾಕ್ಬೇಕು ಅಂತ ಎಣಿಸಿದರೆ ನಿಮ್ಮ ಕಣಗಳೇ ನಿಮ್ಮ ಕಣಗಳನ್ನು ದ್ವೇಷಿಸ್ತವೆ.
ನಿಮ್ಮ ಕಣ ನಿಮ್ಮ ಕಣವನ್ನು ಎಷ್ಟು ಪ್ರೀತಿ ಮಾಡ್ತಂತ ಕೇಳಿದೆಲ್ಲ, ಎಲ್ಲ ಕಣಗಳು ಸಿಂಕ್ ಡಾನ್ಸ್ ಮಾಡ್ತವೆ. ಮತ್ತು ಈ ಕ್ರಿಮಿಗಳನ್ನು ಕೊಲ್ಲಿಕ್ಕೆ ಹೋಗಬೇಡಿ. ಡೆಟಾಲ್ ಸಾಬೂನು ಮತ್ತು ಎಂಥದ್ದು ಇದೆಲ್ಲ ಅದೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ಕ್ರಿಮಿಗಳು ಬೇಕು ನಮಗೆ. ಕ್ರಿಮಿ ಇಲ್ಲದಿದ್ದರೆ ನೀವು ಸಾಯ್ತೀರಾ. ಬಾಯಿಯಿಂದ ಕುಂಡೆವರೆಗೆ ಎಷ್ಟು ಕ್ರಿಮಿ ಉಂಟು ಗೊತ್ತುಂಟ? ಎಷ್ಟುಂಟು? 10 to the power 13, 100,000 billion germs. ಅವುಗಳಿದ್ರೆ ಮಾತ್ರ ನಿಮಗೆ ಆರೋಗ್ಯ. ನಾನು ಕೊಟ್ಟ ಒಂದು ಆ್ಯಂಟಿಬಯೋಟಿಕ್ ತಿಂದರೆ ಅದರಲ್ಲೊಂದು ಮಿಲಿಯಂತರ ಸತ್ತೋಯ್ತು. ಒಂದು ವಾರಕ್ಕೆ ನಿಮಗೆ ಟೇಸ್ಟ್ ಇಲ್ಲ ಬಾಯಲ್ಲಿ, ಹೊರಕಡೆ ಸರಿ ಇಲ್ಲ, ಹೊಟ್ಟೆಯಲ್ಲಿ ಗುಡುಗುಡು. ಇದೆಲ್ಲ ಯಾಕೆ? ಕ್ರಿಮಿಗಳನ್ನು ಕೊಂದಿದ್ದೀರಾ. ನಿಮ್ಮ ಕ್ರಿಮಿಗಳು ಒಳ್ಳೆದಿದ್ರೆ, ಈಗ ಲೇಟೆಸ್ಟ್ ಅಂತ ಗೊತ್ತಾ ನಿಮಗೆ, ಬಹಳ ಜೋರಿನ ಕ್ರಿಮಿ ಕಾಯಿಲೆ ಬಂದು ಸಾಯುವ ಪೇಷಂಟ್ಸಿಗೆ ಯಾವ ಆ್ಯಂಟಿಬಯೋಟಿಕ್ಸ್ ವರ್ಕ್ ಆಗದಿದ್ರೆ ಇನ್ನೊಬ್ಬರ ಮಲ ಕೊಡೋದು, ಫೀಕಲ್ ಟ್ರಾನ್ಸ್ಪ್ಲಾಂಟ್ ಅಂತ. ಅದನ್ನೇ ಈಗ ಒಂದು ಸ್ಟೆಪ್ ಮೇಲೆ ಹೋಗಿದ್ದಾರೆ ಅಮೆರಿಕದಲ್ಲಿ. ಅದರ ಹಳದಿ ಬಣ್ಣ ತೆಗೆದು ಅದನ್ನೇ ನೀರನ್ನು ಒಂದು ಕ್ಯಾಪ್ಸೂಲಲ್ಲಿ ಹಾಕ್ತಾರೆ. ಅದು ಪೂಪ್ ಕ್ಯಾಪ್ಸೂಲ್ ಅಂತ ಹೇಳೋದು, $5 ಅದಕ್ಕೆ. ನಿಮಗೇನಾದರೂ ಆರೋಗ್ಯ ಒಳ್ಳೇದಾಗಬೇಕಾದ್ರೆ ಒಂದು 2 ಕ್ಯಾಪ್ಸೂಲ್ ತಿಂದರೆ ಆಯ್ತು.